ಮೋದಿ ಎಲ್ಲಾ ಮಾರಕ್ಕೆ ಶುರು ಮಾಡಿದಾರನ, ಇಂಡಿಯಾ ಆದರು ಚೆನ್ನಾಗಿರಲಿ ಅಂತ.
ಹಿಂದೆ ಅವರು MP ಇದ್ದಾಗ ಅವರು ಬೇರೆ ಬೇರೆ ಅನುದಾನ ತಂದಿದ್ದಾರೆ. ಬಟ್ ಏನು ಅಂತ ಕೇಳಿದ್ರೆ ಲೋಕಲ್ಲಿಗೆ ಸಿಗ್ತಿರಲ್ಲ ಅಂತ ಅದು ಒಂದು ಬಿಟ್ಟರೆ.
ರಾಹುಲ್ ಗಾಂಧಿನೇ ಅವರು ಮನೆತನದಲ್ಲಿ ನಡ್ಕೊಂಡು ಬಂದಿದೆ, ರಾಹುಲ್ ಗಾಂಧಿನೇ ಚೆನ್ನಾಗಿರೋದು.
ಜನ ಬೆಂಬಲವನ್ನು ಪಡೆಯೋದ್ರಲ್ಲಿ ಯಾವ ಪಕ್ಷ ಮುಂದೆ ಇದೆ ಅಂತ ಅನ್ಸುತ್ತೆ ನಿಮ್ಗೆ?
ಕಾಂಗ್ರೆಸ್ನವ್ರಿಗೆ ಒಂದು ಸ್ವಲ್ಪ ಒಲವು ಇದೆ ಅಂತ ಅನಿಸುತ್ತೆ ಅಷ್ಟೇ.
ಸರ್, ಅವರು ಶೋಭಕ್ಕ ಅವರು ಗೋ ಬ್ಯಾಕ್ ಗೋ ಬ್ಯಾಕ್ ಅನ್ನೋಕ್ಕೆ ಕಾರಣ ಅಂದರೆ ಅವ್ರು ಯಾರು ಜನಸಾಮಾನ್ಯರಿಗೆ ಸಿಗಲೇ ಇಲ್ಲ. ಸೊ ಆ ಕಾರಣಕ್ಕೆ ಅವ್ರು ಗೋ ಬ್ಯಾಕ್ ಮಾಡಿದ್ದಾರೆ.
ಈಗಿನ MLA ದೂರದಲ್ಲಿದ್ದಾರೆ, ನಮ್ಮ ಕೈಗೂ ಸಿಗ್ತಾ ಇಲ್ಲ.
MP ಆಗಿ ಕೆಲಸ ಮಾಡ್ತಾರೆ, ಶಾಸಕರು ಶಾಸಕರಾಗಿ ಕೆಲಸ ಮಾಡ್ತಾರೆ.
NR Pura ತಾಲೂಕಿನ ಸಮಸ್ಯೆಗಳಿಗೆ ಯಾವ ಅಭ್ಯರ್ಥಿ ಗೆದ್ದು ಬಂದರೆ ಜಾಸ್ತಿ ಸ್ಪಂದನೆಯನ್ನು ಕೊಡ್ತಾರೆ ಅಂತ ಅನ್ಸುತ್ತೆ ನಿಮಗೆ?
ನನಗೆ ಶ್ರೀನಿವಾಸ್ ಪೂಜಾರರು ಗೆದ್ದು ಬಂದರೆ ಸ್ವಲ್ಪ ನಮ್ಮ ಅವರು ಸ್ವಲ್ಪ ಸಜ್ಜನಿಕೆ, ಆಮೇಲೆ ಸಾಧಾರಣ ಅವರು ಬಡ ಕುಟುಂಬದಿಂದ ಬಂದವರಿಂದ ನಮ್ಮ ಸಮಸ್ಯೆಗೆ ಅವರು ಆಲಿಸ್ಬೋದು ಅಂತ ನನ್ನ ಅಭಿಪ್ರಾಯ.
ಈವರೆಗೆ ಯಾರು ಜಾಸ್ತಿ ಸ್ಪಂದನೆಯನ್ನು ಕೊಟ್ಟಿದ್ದಾರೆ NR Pura ತಾಲೂಕಿನ ಸಮಸ್ಯೆಗಳಿಗೆ?
ಶಿವರಾಜ್ 3 ಬಾರಿ MLA ಆಗಿದ್ದರು, ನಮಗಿಲ್ಲಿ ಹತ್ರದಲ್ಲಿ ಲೋಕಲ್ ಸಿಗ್ತಿದ್ರು. ನಮ್ಮ ಯಾವುದೇ ರೈತರುಗಳಿಗೆ ನಾವು ಈ ದಿನ ಬೆಳಗ್ಗೆ ಎದ್ರು ಅಕಸ್ಮಾತ್ ಇದು ಮಾಡಿದ್ರು ನಾವು ಮನೆಗೆ ಹೋಗಿ ಅವ್ರ ಹತ್ರ ಒಂದು ಮಾತಾಡುವಂಥ ಇದೆ. ಈಗಿನ MLA ದೂರದಲ್ಲಿದ್ದಾರೆ, ನಮ್ಮ ಕೈಗೂ ಸಿಗ್ತಾ ಇಲ್ಲ. ಈಗ ಅದೇ ನೋಡ್ಬೇಕಿನ್ನು ಮುಂದಿನ ದಿನಗಳಲ್ಲಿ ಇನ್ನೇನು ಈಗ ಬರೋ MP ಅಥವಾ ಇವರು ಯಾವ ಥರ ಕೋರ್ಡಿನೇಷನ್ ಇನ್ನೇನು ನಡೀತಾರೋ ನೋಡಬೇಕು.
ಕಳೆದ 2 ಟರ್ಮಲ್ಲಿ ಇಲ್ಲಿ ಕುಮಾರಿ ಶೋಭಾ ಕರಂದ್ಲಾಜೆ ಅವರು MP ಆಗಿದ್ದರು. ಈ ಬಾರಿ ಅವರು ಕಾರ್ಯಕರ್ತರ ಕೈ ಸಿಗಲಿಲ್ಲ, ಕಾರ್ಯಕರ್ತರ ಭಾವನೆಗಳಿಗೆ ಸ್ಪಂದನೆ ಕೊಡಲಿಲ್ಲ ಅಂತೇಳಿ ಅವ್ರನ್ನ ಗೋ ಬ್ಯಾಕ್ ಶೋಭಕ್ಕ ಅಂತ ಹೇಳಿ ಬೆಂಗಳೂರು ಉತ್ತರ ಕಳಿಸ್ತಾರೆ. ಇದು ಇಲ್ಲಿಯ ಚುನಾವಣೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಸರ್?
ಅದಕ್ಕೂ ಈಗಿನ ನಮ್ಮ ಕ್ಯಾಂಡಿಡೇಟಿಗೂ ಸಂಬಂಧ ಇಲ್ಲ. ಹಿಂದೆ ಅವರು MP ಇದ್ದಾಗ ಅವರು ಬೇರೆ ಬೇರೆ ಅನುದಾನ ತಂದಿದ್ದಾರೆ. ಬಟ್ ಏನು ಅಂತ ಕೇಳಿದ್ರೆ ಲೋಕಲ್ಲಿಗೆ ಸಿಗ್ತಿರಲ್ಲ ಅಂತ ಅದು ಒಂದು ಬಿಟ್ಟರೆ, ಮತ್ತು ಅನುದಾನ ತಂದಿದ್ದಾರೆ, ಕೆಲಸನೂ ಮಾಡಿದ್ದಾರೆ. ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಲೋಕಲ್ ಈಗ MPಗಳು ನಮಗೆ ಸಿಗ್ತಾ ಇಲ್ಲ ಅಂತ ಅದು ಮೂಲತವಾಗಿ ಬಂದಿರೋದು. ಆ ಶೋಭಾ ಕರಂದ್ಲಾಜೆಗೂ ಈಗಿನ ನಮ್ಮ ಶ್ರೀನಿವಾಸ ಪೂಜಾರಿಗೂ ಯಾವುದೇ ರೀತಿದ್ದು ಆ ಥರದ್ದೇನು ಸಮಸ್ಯೆ ಉದ್ಭವ ಆಗಕ್ಕಿಲ್ಲ.
ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಈ ಬಾರಿ ಚುನಾವಣೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ
ಸರ್? ನಮ್ಮ ಮಲೆನಾಡು ಭಾಗದಲ್ಲಿ ಈಗ ನೀವು ಅದೇ ಶಕ್ತಿ ಯೋಜನೆದು ಹೇಳ್ತೀರಿ, ನಮ್ಮಲ್ಲಿ ಇಲ್ಲಿ NR ಪುರದಲ್ಲಿ ಗೌರ್ಮೆಂಟ್ ಬಸ್ಗಳು ಇಲ್ಲ. ಶಕ್ತಿ ಯೋಜನೆದು ಶ್ರೀಶಕ್ತಿದು ಅಲ್ಲ, ಇದ್ರದ್ದು ಬಂದಿದ್ದಾರೆ ಗೃಹಲಕ್ಷ್ಮಿದು, ಅದು ಕೆಲವೊಂದಷ್ಟು ಜನಕ್ಕೆ ಬಂದಿದೆ. ಮನೇಲಿ ಯಾರು ಮೈನ್ ಹೋಲ್ಡ್ರ್ ಇರ್ತಾರೆ ಅವ್ರಿಗೆ ಒಂದು ಬಂದಿದೆ, ಮತ್ತು ಉಳಿದರೆ ಇನ್ನು 2-3 ಜನ ಹತ್ತು ಹೊಸದಿಕ್ಕಲೇ ಇರ್ತಾರೆ, ಅವ್ರಿಗೆ ಸಿಗ್ತಾ ಇಲ್ಲ. ಅದು ಗೊತ್ತಿಲ್ಲ, ಇನ್ನು ಈ ಚುನಾವಣೆ ರಿಸಲ್ಟಿನ ಮೇಲೆ ಗೊತ್ತಾಗತ್ತೆ ಅದು ಗ್ಯಾರಂಟಿ ವರ್ಕ್ ಆಗಿದೆಯೋ ವರ್ಕ್ ಆಗಿಲ್ಲ ಅದ್ರ ಮೇಲೆ depend.
Thank you sir.
Thank you.
Lok Sabha ಚುನಾವಣೆ ಹತ್ರ ಬರ್ತಾ ಇದೆ, ನರಸಿಂಹರಾಜಪುರದಲ್ಲಿ ಯಾವ ರೀತಿ ಇದೆ ಸರ್ ಚುನಾವಣಾ ಕಾವು?
ನರಸಿಂಹರಾಜಪುರದಲ್ಲಿ ಸದ್ಯಕ್ಕೆ ಕಾಂಗ್ರೆಸ್ಸೇ ಇರೋದು, ಕಾಂಗ್ರೆಸ್ಸೇ ಸ್ವಲ್ಪ ಬರ್ಬೋದಂತ ಅಂದಾಜಿದೆ. ಹಂಗಾಗಿ ಕಾಂಗ್ರೆಸ್ ಮೇಲೆ ಸಪೋರ್ಟ್ ಇದೆ.
ಯಾವ ವಿಚಾರವನ್ನು ನೋಡಿಕೊಂಡು ಕಾಂಗ್ರೆಸ್ ಬರಬಹುದು ಅಥವಾ ಕಾಂಗ್ರೆಸ್ಸಿಗೆ ಮತ ನೀಡಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಮೋದಿದು ಇದು ನೋಡ್ಕೊಂಡು, ಮೋದಿ ಎಲ್ಲಾ ಮಾರಕ್ಕೆ ಶುರು ಮಾಡಿದಾರನ, ಇಂಡಿಯಾ ಆದರೂ ಚೆನ್ನಾಗಿರಲಿ ಅಂತ. ಎಲ್ಲ ಹಾಳು ಮಾಡಿ ಇಟ್ಟಿದಾರಲ್ಲ, ಅದಕ್ಕೋಸ್ಕರ ಆಗಬಾರ್ದು.
ಅಂತೇಳಿ.
ರಾಜ್ಯ ಸರ್ಕಾರದ ಗ್ಯಾರಂಟಿ ಸ್ಕೀಮ್ಗಳು ಈ ಬಾರಿ ಚುನಾವಣೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ?
ಅದು ಗೊತ್ತಿಲ್ಲ, ಅದು ಅವರು ಕೊಟ್ಟಾರೆ, ಈ ಕರ್ನಾಟಕದ ಕೊಟ್ಟಿದ್ದರು, ಅದು ಗ್ಯಾರಂಟಿ ಕೊಟ್ಟಾರೆ. ಇದೇನು ಮಾಡ್ತಾರೋ ಗೊತ್ತಿಲ್ಲ.
ಗ್ಯಾರಂಟಿ ಯೋಜನೆಗಳಿಂದ ಬೇರೆ ಅಭಿವೃದ್ಧಿ ಯೋಜನೆಗಳಿಗೆ ಹಣ ಕೊಡೋದಕ್ಕೆ ಸಾಕಾಗ್ತಿಲ್ಲ, ಜನ ಓಡಾಡ್ತಾನೆ ಇರ್ತಾರೆ, ಕೆಲಸ ಮಾಡೋದಿಲ್ಲ ಅಂತ ಹೇಳಿ ಜನ ಮಾತಾಡ್ತಾರೆ. ಇದ್ರ ಬಗ್ಗೆ ಏನನ್ಸುತ್ತೆ ಸರ್?
ಅದೇನಿಲ್ಲಪ್ಪ, ಅದು ಪರವಾಗಿಲ್ಲ, ಆರಾಮಾಗಿ ನಡೀತಾ ಇದೆ. ಕೆಲವರು ಸೋಮಾರಿ ಆಗಿದ್ದಾರೆ, ಕೆಲವರು ಚೆನ್ನಾಗಾಗಿದ್ದಾರೆ, ಅದಕ್ಕೇನು ಮಾತಾಡೋಂಗಿಲ್ಲ.
ಕಳೆದ 10 ವರ್ಷಗಳಲ್ಲಿ ಅಥವಾ ಅದಕ್ಕಿಂತ ಮುಂಚೆ ಆಗಿದ್ದಂಥ MPಗಳು ಇಲ್ಲಿನ ಜನತೆಯ ಸಮಸ್ಯೆಗೆ ಸ್ಪಂದನೆಯನ್ನು ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ?
ಸುಮಾರು ಕೊಟ್ಟಾರಪ್ಪ, ಸುಮಾರು ಕೊಟ್ಟು ಇದು ಮಾಡ್ಯಾರೆ, ಪರವಾಗಿಲ್ಲ. ನಮ್ಮ ಲೆಕ್ಕದಲ್ಲಿ ದೇಶವನ್ನು ಹಾಳಾಗೋಕ್ಕಿಂತ ಒಳ್ಳೆಯದಾಗಲಿ ಅಂತ ಇದು ಮಾಡ್ತಾಯಿದ್ವಿ.
ಪ್ರಧಾನಿ ಅಭ್ಯರ್ಥಿಯಾಗಿ ಅಥವಾ ಪ್ರಧಾನಮಂತ್ರಿಯಾಗಿ, ಮುಂದಿನ ಪ್ರಧಾನಮಂತ್ರಿಯಾಗಿ ಯಾರನ್ನು ನೋಡೋದಕ್ಕೆ ನೀವು ಇಚ್ಛೆ ಪಡ್ತೀರಿ?
ರಾಹುಲ್ ಗಾಂಧಿನೇ. ಅವರು ಮನೆತನದಲ್ಲಿ ನಡ್ಕೊಂಡು ಬಂದಿದೆ, ರಾಹುಲ್ ಗಾಂಧಿನೇ ಚೆನ್ನಾಗಿರೋದು, ಮಾಡ್ಬೋದು.
Thank you sir. Sir, Lok Sabha ಚುನಾವಣೆ ಹತ್ರ ಬರ್ತಿರುವಂಥದ್ದು, NR ಪುರದಲ್ಲಿ ಚುನಾವಣಾ ವಾತಾವರಣ ಯಾವ ಥರ ಇದೆ ಸರ್?
ಈಗ ಚುನಾವಣೆ ಕಾವೇರ್ದಂಗೆ ಕಾಣಲ್ಲ. ಯಾಕೆಂದರೆ ಹಿಂದೆ ವಿಧಾನಸಭೆ ಎಲೆಕ್ಷನಲ್ಲಿ ಅಬ್ಬರದ ಚುನಾವಣಾ ಪ್ರಚಾರ, ಇಲ್ಲಿ ಅಬ್ಬರದ ಪ್ರಚಾರ ಇಲ್ಲ ಅಷ್ಟೇ. ಈಗ ಏನಂದರೆ ಜನರಲ್ಲಿ ನೋಡೋಣ ಯಾವುದಕ್ಕೊಂದು ಕೊಡೋಣ ಅನ್ನೋ ಕಲ್ಪನೆ ಇಟ್ಕೊಂಡಿರ್ತಾರೆ ಅಷ್ಟೇ.
ಎರಡೂ ಪಕ್ಷಗಳನ್ನು, ಎರಡೂ ಪಕ್ಷದ ಅಭ್ಯರ್ಥಿಯನ್ನು ಗಮನಿಸಿದಾಗ ಜನ ಬೆಂಬಲವನ್ನು ಪಡೆಯೋದ್ರಲ್ಲಿ ಯಾವ ಪಕ್ಷ ಮುಂದೆ ಇದೆ ಅಂತ ಅನ್ಸುತ್ತೆ ನಿಮಗೆ?
ಹಂಗೆ ಕೇಳ್ತಾ ಇದ್ದೀರಾ? ಜನ ಪಕ್ಷ ಬೆಂಬಲವನ್ನು ಸಾಮಾನ್ಯವಾಗಿ ಈಗ ಇಲ್ಲಿ ಗ್ಯಾರಂಟಿ ಯೋಜನೆಗಳು ಮಾಡಿದಾರಲ್ಲ, ಕಾಂಗ್ರೆಸ್ನವ್ರಿಗೆ ಒಂದು ಸ್ವಲ್ಪ ಒಲವು ಇದೆ ಅಂತ ಅನಿಸುತ್ತೆ ಅಷ್ಟೇ.
ಗ್ಯಾರಂಟಿ ಯೋಜನೆಗಳಿಂದ ಬೇರೆ ಯೋಜನೆಗಳಿಗೆ ಹಣ ಕೊಡೋದಕ್ಕಾಗ್ತಾ ಇಲ್ಲ, ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ಜನ ಮಾತಾಡ್ತಾರೆ ಸರ್. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಇದು ಕುಂಠಿತವಾಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿದ್ದು, ಆದರೆ ಅದು ಸರಿಯಾದ ರೀತಿ ಮಾಹಿತಿ ಇಲ್ಲ ನಮಗೆ.
ಒಟ್ಟಾರೆ ಗ್ಯಾರಂಟಿ ಯೋಜನೆಗಳು ಜನರ ಈ ಬಾರಿ ಚುನಾವಣೆ ಮೇಲೆ ಯಾವ ರೀತಿ ಪರಿಣಾಮ ಬೀರ್ಬೋದು?
ಅದು ಹೇಳಕ್ಕೆ ಬರಲ್ಲ ಸರ್. ಇದು ಏನು ಜನರಲ್ಲಿ ನೀವೊಂದು 10 ಜನಕ್ಕೆ ಹೇಳಿದ ಕೂಡಲೇ ಮತ್ತೊಬ್ಬರು 10 ಜನಕ್ಕೆ ಏ ಯಾವ ಪಕ್ಷ ಬೇಡ ಕಣೋ ಇದೆ ಕೊಡೋ, ಹೀಗೆ ಕಲ್ಪನೆಗಳು ಬೇರೆ ಬೇರೆ ಇರ್ತದೆ. ಹಾಗಾಗಿ ಅದನ್ನೆಲ್ಲ ಹೇಳಕ್ಕೆ ಬರಲ್ಲ ಅದು. <laughs> Thank you.
ಕಳೆದ ಬಾರಿ MP ಆಗಿದ್ದಂಥ ಶೋಭಾ ಕರಂದ್ಲಾಜೆ ಅವರು ಕಾರ್ಯಕರ್ತರ ಕೈಗೆ, ಜನಗಳ ಕೈಗೆ ಸಿಗ್ತಾ ಇಲ್ಲ ಅಂತೇಳಿ ಗೋಬ್ಯಾಕ್ ಶೋಭಾ ಅಂತೇಳಿ ಅಭಿಯಾನ ಮಾಡಿದ್ರು.
ಹ್ಞೂ, ಅದೊಂದು ಎಲ್ಲರಲ್ಲೂ ಬಂದಿದೆ.
ಇದು ಈ ಬಾರಿಯ ಚುನಾವಣೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ?
ಇದು ಈ ಸರಿ ಜಯಪ್ರಕಾಶ್ ಹೆಗಡೆಯವರು ನಾನು ಜನರ ಮಧ್ಯೆ ಇದ್ದೇ ಇರ್ತೀನಿ, ಕೆಲಸ ಮಾಡೇ ಮಾಡ್ತೀನಿ, ಯಾವತ್ತೂ ನಾನು ನಿಮ್ಮ ಮುಂದೆ ಇರ್ತೀನಿ ಅಂತ ಒಂದು ವಾಗ್ದಾನ ನೀಡಿದ್ದಾರೆ. ಆದ್ದರಿಂದ ಅವರಿಗೊಂದು ಅವಕಾಶ ಇದೆ ಅಂತ ಅನಿಸುತ್ತೆ ಅಷ್ಟೆ.
Thank you sir.
Varicose vein Ayurved care Sringeri. ತಾವೇ ಆವಿಷ್ಕರಿಸಿದ ಆಯುರ್ವೇದ ಔಷಧಿಯ ಚಿಕಿತ್ಸೆಯ ಮೂಲಕ ಸಾವಿರಾರು ರೋಗಿಗಳನ್ನು ಆಪರೇಷನ್ ರಹಿತವಾಗಿ ಕಡಿಮೆ ಸಮಯದಲ್ಲಿಯೇ ಯಾವುದೇ ಅಡ್ಡ ತೊಂದರೆ ಇಲ್ಲದೆ ಗುಣಮುಖರನ್ನಾಗಿಸಿರುವ ಹೆಮ್ಮೆ ಇವರದ್ದು. ಡಾಕ್ಟರ್ ಉರಾಳ್ಸ್ ವೆರಿಕೋಸ್ ವೈನ್ ಆಯುರ್ವೇದ ಚಿಕಿತ್ಸಾಲಯ ಈಗ ಮೈಸೂರು, ಬೆಂಗಳೂರು, ಪುಣೆ ಹಾಗೂ ಮಂಗಳೂರಿನಲ್ಲಿಯೂ ಕೂಡ ಲಭ್ಯವಿದೆ.
ಬರ್ತಾ ಇದೆ. ಕುದುರೆಗುಂಡಿಲಿ ಹೇಗಿದೆ ಸರ್ ಎಲೆಕ್ಷನ್ ವಾತಾವರಣ?
ಕುದುರೆಗುಂಡಿಯಲ್ಲಿ ಚೆನ್ನಾಗಿದೆ.
ಕುದುರೆಗುಂಡಿಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ವ್ಯಾಪಕ ಬೆಂಬಲ ಇದೆ. ಮತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಸರಿ MP election ಯಾವತ್ತೂ ಇಲ್ಲಿ ಸುಮಾರು ಒಂದು 20-25 ವರ್ಷದಿಂದನೂ BJP ಬೆಂಬಲಿಸ್ತಾ ಬಂದಿದ್ದಾರೆ, BJPಯನ್ನು ಬೆಂಬಲಿಸ್ತಾರೆ.
ಯಾವ ವಿಚಾರವನ್ನು ನೋಡಿಕೊಂಡು ಭಾರತೀಯ ಜನತಾ ಪಾರ್ಟಿನ ಬೆಂಬಲಿಸ್ಬೇಕಂತ ಅನ್ಸುತ್ತೆ ನಿಮಗೆ?
ಭಾರತೀಯ ಜನತಾ ಪಾರ್ಟಿ ಬೆಂಬಲಿಸಬೇಕಾದ್ರೆ ನರೇಂದ್ರ ಮೋದಿಯವರು ಮುಖ್ಯ ಕಾರಣ. ಅವರು ಮಾಡಿದ ಜಾಗತಿಕದಲ್ಲಿ ಪ್ರಪಂಚದಲ್ಲಿ ಭಾರತದ ಹೆಸರನ್ನು ಮೇಲೆತ್ತಿದ್ದಾರೆ. ಮತ್ತು ನರೇಂದ್ರ ಮೋದಿಯವರು ಭಾರತ ದೇಶವನ್ನು ಪ್ರಪಂಚದಲ್ಲಿ ಬಲಿಷ್ಠ ರಾಜ್ಯವನ್ನಾಗಿ ಮಾಡಿದ್ದಾರೆ. ಇನ್ನು ಗಡಿ ವಿಚಾರಗಳಲ್ಲಿ, ಉಗ್ರವಾದಗಳಲ್ಲಿ ಯಾವುದೇ ಕಾರಣವೂ ಎಲ್ಲದರಲ್ಲೂ ಯಾರಿಗೂ ಬಿಟ್ಟುಕೊಟ್ಟಿಲ್ಲ. ಹಾಗಾಗಿ ಡಿಫೆನ್ಸಲ್ಲಿ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಮಿಲ್ಟ್ರಿ ಫ್ರೀ ಹ್ಯಾಂಡ್ ಬಿಟ್ಟಿದ್ದಾರೆ ಎಲ್ಲದಕ್ಕೂ. ಉಗ್ರವಾದಕ್ಕೆ ಉಗ್ರವಾದದಲ್ಲೇ ಅದೇ ಥರದ ಉತ್ತರವನ್ನು ಕೊಡೋಕ್ಕೆ ಭಾಳ ಕಾನೂನುಬದ್ಧವಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಮತ್ತು ಅದರಲ್ಲಿ ಮಾತ್ರ ಅದರಲ್ಲಿ ಎರಡು ಮಾತಿಲ್ಲ.
ಕಳೆದ 10 ವರ್ಷದಲ್ಲಿ ಚುನಾಯಿತರಾಗಿದ್ದಂಥ MP ಅವ್ರನ್ನ ಕೆಲಸ ಮಾಡಲಿಲ್ಲ ಅಥವಾ ಜನಗಳ ಕೈಗೆ ಸಿಗ್ತಿಲ್ಲ ಅಂತ ಹೇಳಿ ಗೋ ಬ್ಯಾಕ್ ಅಂತ ವಾಪಸ್ ಕಳಿಸಿದ್ರು.
ಹೌದು, ಅದು ಕೆಲವರು ಅವರ ಸ್ವಹಿತಕ್ಕಾಗಿ ಮಾಡಿದ್ದಾರೆ ಬಿಟ್ಟರೆ ಬೇರೆ ಅವ್ರ ಕಾರ್ಯಕರ್ತರು ಅವರ ಹಿಂಬಾಲಕರು ಮಾತ್ರ ಅವ್ರಿಗೆ ಹೇಳಿದ್ದಾರೆ ಬಿಟ್ಟರೆ ಬೇರೆ ಯಾರೂ ಇದಕ್ಕೆ ಹೇಳಿಲ್ಲ. ಅದು ಜನಸಾಮಾನ್ಯರು MP ಆಗಿಯೇ ಕೆಲಸ ಮಾಡ್ತಾರೆ, ಶಾಸಕರು ಶಾಸಕರಾಗಿಯೇ ಕೆಲಸ ಮಾಡ್ತಾರೆ ಬಿಟ್ಟರೆ ಬೇರೆ ಏನಿಲ್ಲ.
MP ಕ್ಯಾಂಡಿಡೇಟ್ಗಳನ್ನ ಇಬ್ಬರನ್ನು ನೋಡಿದಾಗ ವ್ಯಕ್ತಿಗತವಾಗಿ ಯಾವ ಅಭ್ಯರ್ಥಿ ಒಳ್ಳೆಯವರು ಅಂತ ಅನ್ಸುತ್ತೆ ನಿಮಗೆ?
ಕೋಟಾ ಶ್ರೀನಿವಾಸ ಪೂಜಾರಿಯವರು ಭಾಳ ಚೆನ್ನಾಗಿದ್ದಾರೆ ನಮಗೆ ಅವರು ಕೆಲ ವಿರೋಧ ಪಕ್ಷದ ಇದರ ನಾಯಕರಾಗಿದ್ದರು.
ರಾಜ್ಯ ಸರ್ಕಾರದ
ಅವರಿಗೆ ಕೆಲ ಇದರಲ್ಲಿ ಎಲ್ಲದು ಚೆನ್ನಾಗಿ ಗೊತ್ತಿದೆ ಅವರಿಗೆ. ಎಲ್ಲ ಸಮಸ್ಯೆಗಳನ್ನು ಭಾಳ ಹರಿತವಾಗಿ ಇದು ಮಾಡಿದ್ದಾರೆ ಅವರು. ಹಾಗಾಗಿ ಕೋಟಾ ಶ್ರೀನಿವಾಸ ಪೂಜಾರಿಯವರು ಭಾಳ ಚೆನ್ನಾಗಿ ಕೆಲಸ ಮಾಡ್ತಾರೆ.
ದಿನನಿತ್ಯ ಬಳಕೆಯ ವಸ್ತುಗಳ ರೇಟ್ ಜಾಸ್ತಿ ಆಗಿದೆ, ಇದರಿಂದ ಬಡ ಮತ್ತೆ ಮಧ್ಯಮ ವರ್ಗದವ್ರಿಗೆ ಬದುಕೋದು ಕಷ್ಟ ಆಗ್ತಿದೆ ಅಂತ ಜನ ಮಾತಾಡ್ತಾರೆ.
ಆಗಿದೆ. ಈಗ ನೋಡಿ ಸ್ವಾಮಿ, ಶ್ರೀಲಂಕಾ ಪಾಕಿಸ್ತಾನದಲ್ಲಿ ನೋಡಿದ್ರೆ ಇದಕ್ಕಿಂತ ನಾವು ಅದ್ರ ಬಗ್ಗೆ ಇದರಲ್ಲಿ ಹೇಳುವಂಥದ್ದು ಏನೂ ಇರೋಲ್ಲ. ಶ್ರೀಲಂಕಾ ಪಾಕಿಸ್ತಾನದಲ್ಲಿ ಯಾವ ಮಟ್ಟಕ್ಕೆ ಹೋಗಿದೆ, ನಮ್ಮ ಭಾರತ ದೇಶ ಯಾವ ಇದರಲ್ಲಿ ಇದೆ ಅಂಥೇಳಿ ನಾವು ಅದರಿಂದ ನೋಡ್ಕೊಂಡ್ರೆ ಸಾಕಾಗಿದೆ ಅಷ್ಟೇ ಬಿಟ್ಟರೆ.
ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇರುವಂಥದ್ದು, NR ಪುರದಲ್ಲಿ ಚುನಾವಣಾ ಕಾವು ಯಾವ ರೀತಿ ಇದೆ ಸರ್?
ಎರಡು 50-50 ಇದೆ ಸರ್, ಎರಡು 50-50 ಇದೆ. ಆಲ್ಮೋಸ್ಟು ಜಾತಿ ಲೆಕ್ಕಾಚಾರದಲ್ಲಿ ಸುಮಾರು ಜನ ಎಲ್ಲ ಅದೇ ಥರನೇ ಹೋಗ್ತಾ ಇದ್ದಾರೆ. ಯಾರು ಯಾರಿಗೆ ಹಾಕ್ತಾರೆ ಅಂತಂದರೆ, ಈಗ ನಿಂತಿರೋರು ಇಬ್ಬರು ಹಿಂದೂಗಳೇ ಆದ್ರೂ ಕಾಂಗ್ರೆಸ್ಸೇ ಜಾಸ್ತಿ ಇರೋ ಥರ ಇದೆ ಸರ್ ಈಗ NR Pura side.
ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಈ ಬಾರಿಯ ಚುನಾವಣೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ?
ಗ್ಯಾರಂಟಿ ಯೋಜನೆ ವಿದ್ಯಾವಂತರಿಗೆ ಸ್ವಲ್ಪ ಯೋಚನೆ ಮಾಡೋ ಥರ ಇದೆ. ಯಾಕೆ ಅಂತಂದರೆ ಒಬ್ಬರ ಹತ್ರ ತೊಗೊಂಡು ಇನ್ನೊಬ್ರಿಗೆ ಕೊಡ್ತಾ ಇರೋಂಥದ್ದು ಅದು. ಅವಿದ್ಯಾವಂತರಿಗೆ ಏನು ಗೊತ್ತಿರೋದಿಲ್ಲ. ಅವರು ಗೌರ್ಮೆಂಟ್ ಅವರು ಫ್ರೀ ಕೊಡ್ತಾ ಇದ್ದಾರೆ, ಫ್ರೀ ಕೊಡ್ತಾರೆ, ಆಮಿಷಕ್ಕೆ ಒಳಗಾಗ್ತಾ ಇದ್ದಾರೆ. ಸೊ ಆಮಿಷಕ್ಕೆ ಒಳಗಾದಾಗ ಏನಾಗುತ್ತೆ ಅಂತಂದರೆ, ಸರಿಯಾದ ಅಭ್ಯರ್ಥಿನ ಆಗಲಿ ಅಥವಾ ಬೇರೆ ಯಾವ್ದಾರು ಒಂದು ಒಳ್ಳೆ ಫ್ಯೂಚರಲ್ಲಿ ಏನೋ ಒಳ್ಳೇದಾಗಬೇಕು ಅನ್ನೋದನ್ನು ಜನ ಯೋಚನೆ ಮಾಡಲ್ಲ. ನಮಗೆ ಇವಾಗ ಸಿಕ್ಕಿದ್ರೆ ಸಾಕು ಅಂತ ಯೋಚನೆ ಮಾಡ್ತಾರೆ. ಅದೊಂದು ತೊಂದರೆ ಇದೆ ಸರ್. ಅದು ಯೋಚನೆ ಮಾಡಿ ಹಾಕಬೇಕು.
ಈ ಹಿಂದೆ ಚುನಾಯಿತರಾಗಿದ್ದಂಥವ್ರು,
ಯಾಕೆಂದರೆ ಆಮಿಷಕ್ಕೊಳಗಾಗಿ ಯಾರೂ ಓಟ್ ಹಾಕಬಾರ್ದು, ಯಾರ ಪ್ರತಿನಿಧಿಗಳನ್ನು ಆಯಿಸಬಾರ್ದು, ಅದು ಮೇನ್.
ಇದಕ್ಕಿಂತ ಮುಂಚೆ NR ಪುರದಲ್ಲಿ MP ಆಗಿದ್ದಂಥವ್ರು NR ಪುರದ ಜನತೆಯ ಕೈ ಸಿಗ್ತಾ ಇದ್ರ, ಜನತೆ ಸಮಸ್ಯೆಗೆ ಸ್ಪಂದನೆಯನ್ನು ಕೊಟ್ಟಿದ್ದಾರೆ?
ಹ್ಞೂ ಖಂಡಿತ ಇಲ್ಲ ಸರ್, ಸಿಗ್ತಾ ಇರಲಿಲ್ಲ. NR Pura ಅಂತಲ್ಲ, ಇಡೀ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಯಾರಿಗೂ ಸರಿಯಾಗಿ ಸ್ಪಂದಿಸ್ತಾ ಇರಲಿಲ್ಲ. ಅದಕ್ಕೋಸ್ಕರನೇ ನಾವೆಲ್ಲರೂ ಗೋ ಬ್ಯಾಕ್ ಅಂತೇಳಿ ಎಲ್ಲರೂ ಸುಮಾರು ಜನ ಮಾಡಿದ್ರು. ನಾವು ಪರೋಕ್ಷವಾಗಿ ಅದಕ್ಕೆ ಸಪೋರ್ಟ್ ಮಾಡ್ತಾಯಿದ್ವಿ.
ಈ ಬಾರಿಯ ಎರಡು ಪಕ್ಷದ ಅಭ್ಯರ್ಥಿಗಳನ್ನು ನೋಡಿದಾಗ ಯಾವ ವ್ಯಕ್ತಿ ಒಳ್ಳೆಯವರು ಅಂತ ನಿಮ್ಗೆ ಅನ್ಸುತ್ತೆ, ಅಥವಾ ಜನಗಳ ಭಾವನೆಗೆ ಸರಿಯಾಗಿ ಸ್ಪಂದನೆ ಮಾಡ್ತಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಹ್ಞೂ ಅಂದರೆ ಅವರು ಯಾರೂ ಇಲ್ಲಿ ಬಂದು ಯಾರೋ ಪ್ರಚಾರ ಭಾಷಣದಲ್ಲಿ ಯಾರೋ ಕೈಗೊಂಡಿದ್ದು ಇವಾಗಷ್ಟೇ ಬಂದಿರೋದು. ಇದಕ್ಕೆ ಮುಂಚೆ ಯಾರೂ ನಮ್ಮನ್ನು ಮಾತಾಡಿಸ್ತಾನೂ ಇರಲಿಲ್ಲ, ಇಲ್ಲಿ ಯಾರೂ ಬಂದೂ ಇರಲಿಲ್ಲ. ಎರಡು ಹೊಸ ಅಭ್ಯರ್ಥಿಗಳು. ಇನ್ಮೇಲೆ ನೋಡ್ಬೇಕು ಸರ್, ಗೊತ್ತಾಗುತ್ತೆ.
Thank you sir. Lok Sabha ಚುನಾವಣಾ ವಾತಾವರಣ,
ಸರ್, NR ಪುರದಲ್ಲಿ ಈಗ ಸದ್ಯಕ್ಕೆ ಟ್ರೆಂಡ್ ಇರೋದೇ ಜಯಪ್ರಕಾಶ್ ಹೆಗಡೆ. ಜಯಪ್ರಕಾಶ್ ಹೆಗಡೆ ಅವ್ರದ್ದು ಮೊದಲೂ MP ಆಗಿದ್ದರು, ಮತ್ತು ಒಳ್ಳೆ ಹೆಸರು ಮಾಡಿದ್ದಾರೆ. ಮತ್ತು
ಯಾವ ವಿಷಯ ನೋಡ್ಕೊಂಡು ನೀವು ಜಯಪ್ರಕಾಶ್ ಹೆಗಡೆ ಅವರಿಗೆ ಮತ ಕೊಡ್ಬೇಕಂತ ಅನ್ಸುತ್ತೆ ನಿಮ್ಗೆ?
ಸರ್, ಜಯಪ್ರಕಾಶ್ ಹೆಗಡೆ ಅವರಂದರೆ ಅವರು ನಾವು ಕೇಳಿರೋದಂಗೆ ಅವರು ಭಾರಿ ಒಳ್ಳೆ ವ್ಯಕ್ತಿ ಅಂತ ಕೇಳ್ಪಟ್ಟಿದ್ದೀವಿ. ಮತ್ತು ಕೋಟ ಶ್ರೀನಿವಾಸ ಪೂಜಾರಿ ಅವರು ಒಳ್ಳೆ ವ್ಯಕ್ತಿ ಅಂತಲೇ ಇದ್ದಾರೆ, ಆದರೆ ಹೊಸ ಅಭ್ಯರ್ಥಿ, ಹೊಸ ಮುಖ. ಜಯಪ್ರಕಾಶ್ ಹೆಗಡೆ ಅವರಾದರೂ ಮೊದಲೇ ಒಂದು ಸತಿ MP ಆಗಿದ್ದಲ್ಲ, ಸೊ ಹಾಗಾಗಿ ಒಳ್ಳೆ ಒಳ್ಳೆ ಅಭಿಪ್ರಾಯ ಇದೆ.
ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು,
ಸರ್, ಒಳ್ಳೆ ಅನುಕೂಲ ಆಗಿದೆಯಲ್ಲ ಸರ್ ರಾಜ್ಯ ಸರ್ಕಾರದಲ್ಲಿ. ಮೊನ್ನೆಯಷ್ಟು ನಾನು ಒಂದು ವಿಡಿಯೋ ನೋಡಿದೆ, ಯಾವುದೋ ಒಂದು ಹೆಣ್ಮಗು ಪಾಪ ಒಂದು 2-2 ಸಾವಿರ ರೂಪಾಯಿನ ಜೋಡಿಸಿ ಕೂಡಿಟ್ಟು ಒಂದು ಫ್ರಿಜ್ಜನ್ನು ತೊಗೊಂಡು ಪೂಜೆ ಗೀಜೆ ಮಾಡಿ ಪುರಸ್ಕಾರ ಮಾಡಿ ಅದೆಲ್ಲ ನೋಡಿದ್ರು. ಮತ್ತು ಮೊನ್ನೆ ಒಬ್ಬರು ಸ್ಟೂಡೆಂಟು ಈ ಅಮ್ಮನ ಹೆಲ್ಪಿಂದ 2,000 ರೂಪಾಯಿ ಹೆಲ್ಪಿಂದ ಟಾಪರ್ ಬಂದರು. ಟಾಪರ್ ಬರೋ ಕಾರಣ ಏನು ಅನ್ನೋಕ್ಕೂ ಕನ್ನಡ ಸರ್ಕಾರದ 2-2 ಸಾವಿರ ರೂಪಾಯಿ ಯೋಜನೆ ಅಂತ ಹೇಳಿದ್ರು. ಅದೆಲ್ಲ ನೋಡಿ ಒಳ್ಳೆಯದಾಯ್ತು
ಗ್ಯಾರಂಟಿ ಯೋಜನೆಯಲ್ಲಿ ಫ್ರೀ ಕೊಟ್ಟು ಬೇರೆ ವಸ್ತುಗಳು ಬೇರೆ ಬೆಲೆ ಜಾಸ್ತಿ ಮಾಡಿ ಜನಗಳಿಂದ ಅದಕ್ಕಿಂತ ಜಾಸ್ತಿ ವಸೂಲಿ ಮಾಡ್ಕೊತಿದೆ ಸರ್ಕಾರ ಅಂತ ಹೇಳಿ ಜನ ಮಾತಾಡ್ತಾರೆ. ಇದ್ರ ಬಗ್ಗೆ ಅನ್ಸುತ್ತೆ ಸರ್ ನಿಮ್ಗೆ?
ಸರ್. ಅದು ನಾನು ಕೇಳ್ಪಟ್ಟೆ, ಅದು ಈ ಡ್ರಿಂಕ್ಸ್ ಮಾಡ್ತಾರಲ್ಲ, ಡ್ರಿಂಕ್ಸಲ್ಲೆಲ್ಲ ಜಾಸ್ತಿ ಮಾಡಿರಂತ, ಅದರಲ್ಲಿ ನಮಗೆ ಅಷ್ಟು ಎಕ್ಸ್ಪೀರಿಯೆನ್ಸ್ ಇಲ್ಲ. ಸೊ ಅದರೆಲ್ಲ ಮಾಡಿರಂತ ಕೇಳ್ಪಡ್ತು. ಆದರೆ ಅದಕ್ಕಿಂತ ಮುಂಚೆನೂ ಈಗ ಈ ಕರ್ನಾಟಕ ಸರ್ಕಾರ ಬರೋಕ್ಕಿಂತ ಮುಂಚೆನೂ ಇದು ಕೇಂದ್ರ ಸರ್ಕಾರ ಪ್ರತಿಯೊಂದು ಬೆಲೆ ಏರಿಕೆ ಮಾಡಿದ್ದಾರೆ ಸರ್. ಅದರಲ್ಲಿ ನಮಗೇನು ವ್ಯತ್ಯಾಸ ಕಾಣಲಿಲ್ಲ
10 ವರ್ಷ MP ಆಗಿದ್ದಂಥ ಕುಮಾರ್ ಶೋಭಾ ಕರಂದ್ಲಾಜೆ ಅವ್ರನ್ನ ಈ ಬಾರಿ ಗೋಬ್ಯಾಕ್ ಶೋಭಾ ಅಂತ ಹೇಳಿ ಬೆಂಗಳೂರು ಉತ್ತರ ಕಳಿಸಿದ್ರು. ಇದು ಈ ಬಾರಿಯ ಚುನಾವಣೆ ಮೇಲೆ ಯಾವ ರೀತಿ ಪರಿಣಾಮ ಬರುತ್ತೆ?
ಸರ್. ಅವರು ಶೋಭಕ್ಕ ಅವರು ಗೋ ಬ್ಯಾಕ್ ಗೋ ಬ್ಯಾಕ್ ಅನ್ನೋಕ್ಕೆ ಕಾರಣ ಅಂದರೆ ಅವ್ರು ಯಾರು ಜನಸಾಮಾನ್ಯರಿಗೆ ಸಿಗಲೇ ಇಲ್ಲ. ಸೊ ಆ ಕಾರಣಕ್ಕೆ ಅವ್ರು ಗೋ ಬ್ಯಾಕ್ ಮಾಡಿದ್ದಾರೆ. ಸೊ ಅವರು ಈಗ ಮತ್ತೆ ಅವರೇ ಬಂದು ನಿಲ್ತಾರೆ, ಇಲ್ಲಿ ಗೆಲ್ಲಲ್ಲ ಅಂತ ಅವ್ರಿಗೆ 100% ಗೊತ್ತಾಗಿದ್ದಕ್ಕೆ ಅವ್ರಿಗೆ ಮತ್ತೆ ತೊಗೊಂಡೋಗಿ ಬೆಂಗಳೂರು ಗ್ರಾಮಾಂತರಕ್ಕೂ ಎಲ್ಲ ಎಲ್ಲ ಹಾಕ್ಯಾರ ಅನ್ಸುತ್ತೆ
ಪ್ರಧಾನಿಯಾಗಿ ಯಾರನ್ನ ನೀವು ನೋಡೋದಕ್ಕೆ ಇಷ್ಟಪಡ್ತೀರಾ?
ಸರ್. ಪ್ರಧಾನಿ ಬಂದುಬಿಟ್ಟು ರಾಹುಲ್ ಗಾಂಧಿ ಬಂದರೆ ಭಾರಿ ಇಷ್ಟ ಸರ್, ಭಾರಿ ಒಳ್ಳೇದು.
Thank you sir.